ಏಕ್ದಮ್ ಅಂಧಕಾರ ದರ್ಬಾರ್, ತೊಗಲಕ್ ದರ್ಬಾರ್ ಮಾಡಿ ಅವ್ರನ್ನ ಸಂಪುಟದಿಂದ ವಜಾ ಮಾಡಿದ್ದಾರೆ. ಅದು ಈ ಒಂದು ರಾಜ್ಯದ ಅತಿ ಹೆಚ್ಚು ಮೂರನೇ ಸ್ಥಾನ ಇರ್ತಕ್ಕ ಇರ್ತಕ್ಕಂಥ ನಾಯಕ ಸಮುದಾಯ ಸಮುದಾಯಕ್ಕೆ ಮಾಡಿದಂಥ ಅವಮಾನ. ಈ ಅವಮಾನವನ್ನ ಮಾಡಿರೋದ್ರಿಂದ ಅವರು ಏನು ಕಾಂಗ್ರೆಸ್ನವರು ಏನು ಹೈಕಮಾಂಡ್ ಏನಿದೆ ನಮ್ಮ ರಾಜಣ್ಣನವ್ರನ್ನ ಮತ್ತೆ ಸಂಪುಟಕ್ಕೆ ಸ- ಗೌರವಯುತವಾಗಿ ತಗೊಂಡು ನಮ್ಮ ಸಮಾಜದ ಕ್ಷಮೆ ಕೇಳಬೇಕು ಹಾಗೂ ಈ ಒಂದು ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ಬೇಕು ಅಂತ ಹೇಳಿ ನಾನು ತಮ್ಮ ಮೂಲಕ ನಾನು ಸರ್ಕಾರವನ್ನ ಮತ್ತು ಕಾಂಗ್ರೆಸ್ ಗೌರ್ಮೆಂಟ್ ಅನ್ನ ಕಾಂಗ್ರೆಸ್ ಅನ್ನ ಆಗ್ರಹಿಸ್ತೀನಿ.
ನಮ್ಮ ಕಾಂಗ್ರೆಸ್ ಧುರೀಣರು, ನಮ್ಮ ರಾಜಕೀಯ ಗುರುಗಳಾದಂಥ KN ರಾಜಣ್ಣ ಅವರಿಗೆ ಈ ಕಾಂಗ್ರೆಸ್ ಸರ್ಕಾರ ಏಕಾಏಕಿ ನೋಟಿಸ್ ಕೊಡ್ದಲೇನೆ ವಜಾ ಮಾಡಿರೋದು ಮೊದಲನೇ ಖಂಡನೀಯ. ಇವತ್ತು ಈ ತಾಲೂಕು ಮತ್ತು ಹತ್ತು ಜಿಲ್ಲೆನಲ್ಲೂ ಅವ್ರ ಶಕ್ತಿ ಏನು ಎಂಬುದು ಕಾಂಗ್ರೆಸ್ನವ್ರಿಗೆ ಮನವರಿಕೆ ಆಗ್ಬೇಕು. ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಏನಾದ್ರೂ ಈ ಪುನಃ ಸಂಪುಟದಲ್ಲಿ ರಾಜಣ್ಣ ಅವ್ರಿಗೆ ಕೊಡ್ಲಿಲ್ಲ ಅಂದ್ರೆ ಖಂಡಿತ ರಾಜ್ಯದಲ್ಲಿ ಒಂದು ದಂಗೆನೆ ಹೇಳೋ ಸ್ಥಿತಿ ನಿರ್ಮಾಣ ಆಗುತ್ತೆ. ನಾವು ತಾಲೂಕ್ನಲ್ಲಿ ಇವತ್ತೇನಾದ್ರೂ ಈ ಕಾಂಗ್ರೆಸ್ನಲ್ಲಿ ಇರಬೇಕು ಅಂದ್ರೆ ಇವತ್ ಮೂಲ ರಾಜಣ್ಣ ಅವರಿಂದಲೇ ನಾವು ಕಾಂಗ್ರೆಸ್ಗೆ ಇವತ್ತು ಓಟ್ ಮತದಾನ ಮಾಡ್ತಾ ಇದ್ದೀವಿ. ಎಸ್ ಸಿ ಎಸ್ ಟಿನವರು ಅವರೇ ಇಲ್ಲ ಅಂದ್ರೆ ಖಂಡಿತವಾಗಿನ ನಾವು ಎಸ್ ಸಿ ಎಸ್ ಟಿನವ್ರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಮತದಾನ ಮಾಡಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡಿ ಹೇಳ್ತೀನಿ. ಯಾಕೆ ಅಂದ್ರೆ ಇವತ್ತು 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 ಅನ್ಯಾಯ ಮಾಡಿದಾರೆ ಅವರು. ಯಾಕೆ ಅನ್ಯಾಯ ಮಾಡಿದಾರೆ ಅಂದ್ರೆ ಏನ್ ಮಾಡಿದ್ರು ಇವತ್ತು ಯಾರು ಹೇಳಲ್ಲ. ಇವತ್ತು ನಾವು ರಾಜಕಾರಣದ ಯಾವುದೇ ಪಕ್ಷದ ವೋಟರ್ ಲಿಸ್ಟ್ ಪರಿಷ್ಕರಣೆ ಮಾಡ್ಬೇಕಾದ್ರೆ ಮೀಟಿಂಗ್ ಕರೀತಾರೆ. ಮೀಟಿಂಗ್ ಕರೆದು ವೋಟರ್ ಲಿಸ್ಟ್ ಸರಿ ಐತೆ ಇಲ್ವೇ ಅಂತ ಪರಿಷ್ಕರಣೆ ಮಾಡಿ ನಂತರ ಬಿಡುಗಡೆ ಮಾಡ್ತಾರೆ. ಅಂತ ಸಂದರ್ಭ ಅವ್ರೇನ್ ದೊಡ್ಡ ತಪ್ಪು ಮಾಡಿದ್ರು? ನಮ್ಮ ಸರ್ಕಾರ ಇತ್ತು, ನಮ್ಮ ಅಧಿಕಾರಿಗಳು ಇದ್ರು, ಅದ್ ಪರಿಷ್ಕರಣೆ ಮಾಡಬಹುದಾಗಿತ್ತಲ್ಲ, ಅದು ದೊಡ್ಡ ತಪ್ಪ. ಅದ್ ಯಾರಾದ್ರೂ ಹೇಳಲ್ವ ಇದ? ಇದಕ್ಕೆ ಈ ಸಂದರ್ಭದಲ್ಲಿ ನಾನು ನೇರವಾಗಿ ಹೇಳ್ತೀನಿ, ನಾವು ಇನ್ಮೇಲೆ ಈ ತಾಲೂಕಿನಲ್ಲಿ ಅವ್ರ ಮತ್ತೆ ಸಚಿವ ಸಂಪುಟಕ್ಕೆ ಅವ್ರ ಮಗನ್ನ ಅವ್ರನ್ನ ತಗೊಂಡಿಲ್ಲ ಅಂದ್ರೆ ನಾವು ಮತ್ತೆ ಹೋರಾಟ ಮಾಡಕ್ಕೆ ಎಚ್ಚೆತ್ಕೋಬೇಕು ಅಂತ ಈ ಸಮಾಜದ ಎಸ್ ಸಿ ಎಸ್ ಟಿ ಮುಖಂಡರಿಗೆ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಆತ್ಮೀಯ ಬಂಧುಗಳೇ, ಏನು ಕರ್ನಾಟಕ ಸರ್ಕಾರದಲ್ಲಿ ಇತ್ತೀಚೆಗೆ ಆಗಿರೋದು ನಮ್ಗೆ ಇಡೀ ರಾಜ್ಯವ್ಯಾಪಿ ನಮ್ಗೆಲ್ಲರಿಗೂ ಗೊತ್ತಿರುವಂತ ಸತ್ಯ. ಏನು ಸಹಕಾರಿ ಸಚಿವರಾಗಿರುವಂತ ನಮ್ಮ ರಾಜ್ಯದ ನಾಯಕರಾಗಿರುವಂತ KN ರಾಜಣ್ಣನವರನ್ನ ಏಕಾಏಕಿ ಕಾಂಗ್ರೆಸ್ ಸರ್ಕಾರ ಅವ್ರನ್ನ ವಜಾಗೊಳಿಸಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯವ್ಯಾಪಿ ಇವತ್ತು ದೊಡ್ಡ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಆದ್ರೂ ಹೈಕಮಾಂಡ್ ಇಲ್ಲಿವರೆಗೂ ಯಾವುದೇ ನಿರ್ಧಾರ ಮತ್ತು ಯಾವುದೇ ಇಲ್ಲಿವರೆಗೂ ಯಾವುದೇ ಸುಳುವನ್ನ ನೀಡ್ತಾ ಇಲ್ಲ. ಅದನ್ನ ಮನಗಂಡಂತ ನಮ್ಮ ವಾಲ್ಮೀಕಿ ಸಮಾಜ ಮತ್ತೆ ದಲಿತ ಸಮಾಜಗಳು ಎರಡು ಸೇರಿ ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಏನು ರಾಜ್ಯವ್ಯಾಪಿ ಇರುವಂತ ಯಾವ ಯಾವ ಪದಾಧಿಕಾರಿಗಳಿದ್ದಾರೆ ಅವರೆಲ್ಲರೂ ಸ್ವಯಂ ಘೋಷಣೆಯಿಂದ ಅವರೇನೇ ರಾಜೀನಾಮೆಗಳನ್ನ ಕೊಡೋ ಈಗ ಪರ್ವ ಪ್ರಾರಂಭ ಆಗಿದೆ. ಈಗಾಗಲೇ ಮಧುಗಿರಿ, ತುಮಕೂರು ಮತ್ತೆ ಬೇರೆ ಬೇರೆ ತಾಲೂಕುಗಳಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಮತ್ತು ರಾಜಕೀಯವಾಗಿ ಜನಪ್ರತಿನಿಧಿಗಳ ಆಯ್ಕೆ ಆಗಿರುವಂತವ್ರು ಕೆಲವರೆಲ್ಲ ಈಗ ರಾಜಕೀಯ ಪರ್ವ ಪ್ರಾರಂಭ ಆಗಿದೆ. ರಾಜಣ್ಣ ಕೇವಲ ತುಮಕೂರು ಜಿಲ್ಲೆಗೆ ಮಾತ್ರ ಸೀಮಿತ ಅಲ್ಲ, ಅವರು ರಾಜ್ಯದ ದೊಡ್ಡ ನಾಯಕರು.
ಅವರ ಏನು ಮಾತಿಗೆ ಮಾನ್ಯತೆಯನ್ನ ಇವ- ಕೊಡದೆ ಸರ್ಕಾರ ಇವತ್ತು ಕಿವುಡು ಜಾಣತನವನ್ನ ತೋರಿಸ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ನಮ್ಮ ಸಮಾಜದ ಬಗ್ಗೆ ನಾವೆಲ್ಲ ನೋಡಿದ್ದೀವಿ. ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಹಲಗಲಿಯ ಬೇಡರ ದಂಗೆಯನ್ನ ಇಡೀ ರಾಜ್ಯ ನೋಡಿದೆ. ಹಾಗಾಗಿ ಈಗ ಎರಡನೇ ಹಲಗಲಿಯ ಏನು ಬೇಡರ ದಂಗೆ ಪ್ರಾರಂಭ ಆದ್ರೆ ಮತ್ತೆ ಈ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವರು ಬೇರೆ ಬೇರೆ ಹುನ್ನಾರಗಳಿಗೋಸ್ಕರ ನಮ್ಮ ರಾಜ್ಯ ನಾಯಕರನ್ನ ಕಳೆದ ಬೇರೆ ಏನು ಸರ್ಕಾರದಲ್ಲಿ ಬೇರೆ ಬೇರೆ ಸ- ಮಂತ್ರಿಗಳನ್ನ ವಜಾ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಆಗ ಸಮಾಜ ಮೌನವಾಗಿತ್ತು. ಆದ್ರೆ ಈಗ ನಮ್ಗೆ ಎಚ್ಚೆತ್ಕೊಂತ ಇದ್ರೆ, ಇದೇ ರೀತಿ ಮುಂದುವರೆದ್ರೆ ನಾಳೆ ನಮ್ಮ ಸಮಾಜಕ್ಕೆ ಕಂಟಕ ತಪ್ಪಿದ್ದಲ್ಲ ಅಂತೇಳಿ. ಯಾಕಂದ್ರೆ ನಾವೆಲ್ಲ ಈ ದ- ರಾಜ್ಯವನ್ನ ಆಳಿರುವಂತ ದೊಡ್ಡ ರಾಜ ಮನೆತನದವರು ನಾವೆಲ್ಲ. ಆಳಬಲ್ಲೆವು ಬಾಳಬಲ್ಲೆವು, ಸೋಲನೆಂದಿಗೂ ಒಲ್ಲೆವು ಎನ್ನುವ ನಾಲ್ನುಡಿಗೆ ನಾವೆಲ್ಲರೂ ಬದ್ಧರಾಗಿರೋರು. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ನಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡಬೇಕು ಅನ್ನೋದು ಕಾಂಗ್ರೆಸ್ ಪಕ್ಷದ ಗುರಿ. ಆದ್ರೆ ಮುಂದೆ ಬರೋ ದಿನಗಳಲ್ಲಿ ಬೇಡರ ಎರಡನೇ ದಂಗೆಯನ್ನ ನೀವು ನೋಡ್ಬೇಕಾಗುತ್ತೆ. ಈ ತಕ್ಷಣ ಇನ್ನು ಕೆ- ಇನ್ನು ಕೆಲವೇ ದಿನಗಳಲ್ಲಿ, ಇನ್ನೊಂದು ನಾಲ್ಕೈದು ದಿನಗಳಲ್ಲಿ ಹೈಕಮಾಂಡ್ ಏನಾದ್ರು ತೀರ್ಮಾನ ತಗೊಂಡಿಲ್ಲ ಅಂದ್ರೆ ಎಸ್ ಸಿ ಎಸ್ ಟಿ ಸಮುದಾಯ ರಾಜ್ಯವ್ಯಾಪಿ ಒಂದು ದೊಡ್ಡ ತೀರ್ಮಾನವನ್ನು ತಗೊಂಬುತ್ತೆ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಮುಂದೆ ಅದರ ಬೆಲೆಯನ್ನು ತೆರಬೇಕಾಗುತ್ತೆ.